Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೆ, ಅದಕ್ಕೋಸ್ಕರ ಬೆಳಗ್ಗೆಯಿಂದನೇ vlog ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗಂತೂ ಸಿಕ್ಕಾಬಟ್ಟೆ ಬಿಸಿಲಿರೋದ್ರಿಂದ ಹೂವಿನ ಗಿಡಗಳಿಗೆ ಡೈಲಿ ಎರಡು ಸರಿನಾದರೂ ನೀರು ಹಾಕಲೇಬೇಕು, ಯಾಕಂದರೆ ಅಷ್ಟೊಂದು ಬಿಸಿಲು ಹೊಡಿತಾ ಇರುತ್ತೆ. ಅದಕ್ಕೆ ನಾನು ಬೆಳಗ್ಗೆ ಒಂದು ಸರಿ ನೀರು ಹಾಕ್ತೀನಿ ಎದ್ದ ತಕ್ಷಣವೇ, ಮತ್ತು ಸಂಜೆ ಒಂದು ಆರೂವರೆ ಏಳು ಗಂಟೆ ಹಂಗೆ ಇನ್ನೊಂದು ಸರಿ ನೀರು ಹಾಕ್ತೀನಿ. ನಮ್ಮನೇಲಿರೋ ಪುಟ್ಟ ದೇವ್ರ ಮನೆಗೆ ನಾನಿಟ್ಟಿರೋ ಹೂವಿನ ಗಿಡದಲ್ಲಿ ಬಿಡೋ ಹೂಗಳೇ ಸಾಕು, ಅವೇ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ. ನೋಡಿ, ಬೆಳಗ್ಗೆನೆ ಪೂಜೆನೂ ಮಾಡಾಗಿದೆ. ನಕ್ಷನೂ ಆಲ್ರೆಡಿ ಎದ್ದಾಗಿತ್ತು, ಅವಳು ಆಟ ಆಡ್ಕೊತಿದ್ಲು. ಇವತ್ತು ಊರಿಂದ ನಿಧಿ ಬರ್ತೀನಿ ಅಂತ ಹೇಳಿದ್ಲು. ಸೊ ಹೊಸ್ಲಿಗೆಲ್ಲ ಇಟ್ಟಿದ್ದ ಹೂಗಳನ್ನೆಲ್ಲ ಕಿತ್ಬಿಟ್ಟು ಹಾಗೆ ಏನೇನೋ ಆಟ ಆಡ್ತಿದ್ಲು. ಅದಕ್ಕೆ ನಾನು ನಿಧಿ ಕಾಲ್ ಮಾಡಿ ರೇಗಿಸ್ತಿದ್ದೆ, ನಿನ್ನ ಸೊಸೆ ನೀನು ಬರೋದಕ್ಕೆ ಫುಲ್ಲು ಫ್ಲವರ್ ಡೆಕೋರೇಷನ್ ಮಾಡ್ತಿದ್ದಾಳೆ ಅಂತ. ಈ ಚಳಿಲಂತೂ ನಮಗಂತೂ ಬೇಗ ಏಳೋದಕ್ಕೆ ಆಗೋದಿಲ್ಲ. ಫಸ್ಟೆಲ್ಲ ಏಳು ಗಂಟೆಗೆಲ್ಲ ಎದ್ಬಿಡ್ತಿದ್ವಿ, ಇವಾಗಂತೂ ಎಂಟು ಗಂಟೆ ಎಂಟೂವರೆ ಆದ್ರೂ ಎಚ್ಚರಿಕೆನೇ ಆಗೋದಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಚಳಿ ಇವಾಗಂತೂ. ನಾನು ಬೇಗ ಏಳ್ದಲೇ ಮಲ್ಕೊಂಡಿದ್ರೆ ನಕ್ಷನೂ ಮಲ್ಕೊಂಡಿರ್ತಾಳೆ. ಅಕಸ್ಮಾತ್ ನಾನು ಬೇಗ ಎದ್ದೇನಾದರೂ ಕೆಲಸ ಮಾಡ್ಕೋತಿದ್ರೆ ಅವಳು ಪಕ್ಕದಲ್ಲಿ ಯಾರೂ ಇಲ್ಲ ಅಂದರೆ ಬೇಗ ಎಚ್ಚರ ಆಗ್ಬಿಟ್ಟು ಎದ್ದೇಳ್ಬಿಡ್ತಾಳೆ. ನಿಧಿ ಬರೋಷ್ಟೊತ್ತಿಗೆ ತಿಂಡಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಚಿತ್ರಾನ್ನ ಮಾಡೋದಕ್ಕೆ ರೆಡಿ ಮಾಡ್ಕೋತಿದ್ದೆ. ಫಸ್ಟಿಲ್ಲಿ ಒಂದು ಬಾಣಲಿ ತೊಗೊಂಡು ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೊನೆಯದಾಗಿ ರೈಸ್ ಹಾಕ್ಕೊಂಡು ನಿಂಬೆಹಣ್ಣಿನ ರಸ ಮತ್ತು ಉಪ್ಪು ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಫೈನಲಿ ಚಿತ್ರಾನ್ನ ರೆಡಿ ಆಯಿತು. ಇನ್ನೂ ಟೈಮ್ ಆಯ್ತಲ್ಲ, ಬಂದೇ ಇಲ್ವಲ್ಲ ಅಂತ ಆಚೆ ಬಂದು ನೋಡೋಕ್ಕೆ ಬಂದರೆ ನಿಧಿನೂ ಅಷ್ಟೊತ್ತಿಗೆ ಬಂದಳು. ಬರ್ತಾನೆ ಕೈಯಲ್ಲಿ ಲೇಸು ಮತ್ತು ಡೈರಿ ಮಿಲ್ಕ್ ಎಲ್ಲ ಇಟ್ಕೊಂಡು ಬಂದಿದ್ಲು ಸೊಸೆಗೆ. ನಕ್ಷ ಹೋದ ತಕ್ಷಣನೇ ಬಾ ಬಾ ಅಂತ ತೋರಿಸ್ತಿದ್ದಾಳೆ ಅವಳು ಡೆಕೋರೇಷನ್ ಮಾಡಿರೋದನ್ನೆಲ್ಲ ತೋರ್ಸೋದಕ್ಕೆ. ನಕ್ಷ ಈ ಥರದ್ದೆಲ್ಲ ಮಾಡಿದಾಗ ಅವಳು ಮಾಡಿರೋದನ್ನ ನೋಡಿಬಿಟ್ಟು ಫುಲ್ ಸರ್ಪ್ರೈಸ್ ಆಗಿರೋರ್ ಥರ ಆ್ಯಕ್ಟ್ ಮಾಡಬೇಕು, ಅವಾಗಂತೂ ಅವಳು ಇನ್ನೂ ಖುಷಿ ಪಡ್ತಾಳೆ. ನಿಧಿ birthday special ನಕ್ಷುಂಗೆ ಒಂದು ಜೊತೆ ಹೊಸ ಬಟ್ಟೆ ತೊಗೊಂಡು ಬಂದಿದ್ಲು. ಅದರಲ್ಲೂ ಅತ್ತೆ ಸೊಸೆ ಇಬ್ಬರು ಸೇಮ್ ಟು ಸೇಮ್ ಒಂದೇ ಥರ ಡ್ರೆಸ್ ತೊಗೊಂಡಿದ್ದಾರೆ, ಸೇಮ್ ಕಲರಲ್ಲಿ ಸಿಕ್ಕಿದೆ. ನಕ್ಷಂಗೆ ಮಾತ್ರ ಈ ಡ್ರೆಸ್ಸು ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು. ಒಂದು ವೇಳೆ ದೊಡ್ಡವ್ರ ಬಟ್ಟೆಗೆ ಬೇಕಾದರೆ ಚರ್ಚೆ ಮಾಡಿಬಿಟ್ಟು ಕಮ್ಮಿ ಮಾಡಿಸ್ಬೋದು, ಆದರೆ ಮಕ್ಕಳು ಬಟ್ಟೆಗೆ ಮಾತ್ರ ಕಮ್ಮಿ ಮಾಡ್ಸೋಕ್ಕಾಗೋದಿಲ್ಲ. ಅದನ್ನೇ ಹೇಳ್ತಿದ್ಲು ನಿಧಿ, ನನ್ನ ಬಟ್ಟೆಗಿಂತ ಜಾಸ್ತಿನೇ ಆಗುತ್ತೆ ನಕ್ಷನ್ ಬಟ್ಟೆಗೆ ದುಡ್ಡು ಅಂತ.
ಬಟ್ ಆದ್ರೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಕ್ಷ ಮೇಡಮ್ ಅವರಂತೂ ಹೊಸ ಬಟ್ಟೆ ಹಾಕ್ಕೊಂಡು ಫುಲ್ ಮಿಂಚ್ತಿದ್ರು. ಫೋಟೋಸು ವೀಡಿಯೋಸ್ ಎಲ್ಲ ತೆಗ್ದಾದ ತಕ್ಷಣವೇ ತಿಂಡಿ ಎಲ್ಲ ಮಾಡಿಕೊಂಡು ನಾವು ಸ್ವಲ್ಪ ಬೇಲೂರಿಗೆ ಹೋಗಿ ಬರೋದಿತ್ತು, ಅದಕ್ಕೋಸ್ಕರ ಹೋಗ್ತಿದ್ದೀವಿ ಇವಾಗ. ತುಂಬ ಬಿಸಿಲಾಗ್ತಿದೆ, ತಲೆ ಮೇಲೆ ಶ್ರಗ್ ಹಾಕು ಅಂತ ಹೇಳಿದ್ರೆ ಹೊಸ್ಕತನೇ ಇತ್ತಿಲ್ಲ, ತೆಗೆದು ತೆಗೆದು ಎಸಿತಿದ್ಲು. ಆಟೋಗಳು ಬೇರೆ ಬರ್ತಿತ್ತಿಲ್ವ, ಇನ್ನು ಅದಕ್ಕೆ ವೆಯ್ಟ್ ಮಾಡ್ತಾ ಕೂತ್ಕೊಂಡ್ರೆ ತುಂಬ ಟೈಮ್ ಆಗಿಬಿಡುತ್ತೆ ಅಂತ ನಿಧಾನಕ್ಕೆ ನಡ್ಕೊಂಡೇ ಹೋಗೋಣ ಅಂತ ಹೇಳಿ ಹೋಗ್ತಿದ್ದೀವಿ. ನಿಧಿ ಊರಿಂದ ಬಂದುಬಿಟ್ರೆ ಮಾತ್ರ ನಕ್ಷನ ಎತ್ಕೊಳ್ಳೋದಕ್ಕೆ ನಾನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, ಯಾಕಂದರೆ ಅವಳ ಜೊತೆನೇ ಇರ್ತಾಳೆ ಅವಳು. ಹಾಗೆ ನನಗೂ ವೀಡಿಯೋ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ನಕ್ಷನ ಎತ್ಕೊಂಡು ಇನ್ನೊಂದು ಕೈಯಲ್ಲಿ ವೀಡಿಯೋ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಹಾಗೆ ವೀಡಿಯೋನ ಶೇಕ್ ಮಾಡ್ತಿರ್ತೀನಿ. ಅವಳ ಜೊತೆ ಆದರೆ ಆಟ ಆಡ್ಕೊಂಡಿರ್ತಾಳಲ್ಲ, ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ಕೋಬೋದು. ನಾವು ಇವಾಗ ತಾನೇ ಬಸ್ ಸ್ಟಾಪಿಗೆ ಬಂದ್ವಿ. ಆಲ್ರೆಡಿ ಒಂದು ಎರಡು ಮೂರು ಬಸ್ನ ಬಿಟ್ವಿ, ಯಾಕಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಸುಮ್ಮನೆ ನಕ್ಷನ ಎತ್ಕೊಂಡು ರಶಲ್ಲಿ ಹೋಗೋಕ್ಕಾಗೋದಿಲ್ಲ ಅಂತ. ಸೊ ಟೈಮ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಫ್ರೀಯಾಗೆ ಹೋಗೋಣ ಅಂತೇಳಿ ವೆಯ್ಟ್ ಮಾಡ್ತಿದ್ದೀವಿ ಬಸ್ಸಿಗೆ. ನೋಡ್ತಿರ್ಬೋದು ನಿಧಿಗೆ ಎಷ್ಟು ಕಿತಾಪತಿ ಮಾಡ್ತಾಳೆ ಅಂತ, ಸ್ವಲ್ಪನೂ ಎದ್ರದೇ ಇಲ್ಲ ಅವಳಿಗಂತೂ. ಇವಾಗ ಬೇಲೂರಿಗೆ ಏನಕ್ಕೆ ಹೋಗ್ತಿದೀವಪ್ಪ ಅಂದರೆ, ನಿಧಿಯವ್ರ ಅಜ್ಜಿ ತಾತ ಇರೋದು ಬೇಲೂರಲ್ಲೇ. ಸೊ ಅವ್ರನ್ನ ನೋಡಿಕೊಂಡು ಅವ್ರಿಗೆ ಬಾಡಿಗೆ ದುಡ್ಡು ಕೊಟ್ಬಿಟ್ಟು ಬರಬೇಕು, ಅದಕ್ಕೋಸ್ಕರ ಹೋಗ್ತಿದ್ದೀವಿ. ಅದಕ್ಕೆ ಅಂತಲೇ ನಿಧಿ ಊರಿಂದನೂ ಬಂದಿದ್ದಾಳೆ. ಅದಕ್ಕೆ ಇವಾಗ ನಾನು, ನಕ್ಷ, ನಿಧಿ ಮೂರು ಜನನೂ ಹೋಗ್ತಿದ್ದೀವಿ ಬೇಲೂರಿಗೆ. ಬೇಲೂರಿಗೆ ಹೋದ ತಕ್ಷಣ ಫಸ್ಟ್ ಇಲ್ಲಿ ಒಂದು ಪ್ಲೇಟ್ ದಹಿ ಪುರಿ ತೊಗೊಂಡು ತಿಂದ್ವಿ. ಯಾಕಂದರೆ ಮನೇಲಿ ಸ್ವಲ್ಪ ಸ್ವಲ್ಪನೇ ಚಿತ್ರಾನ್ನ ತಿನ್ಕೊಂಡು ಬಂದಿದ್ವಿ, ಹೊರಗಡೆ ಹೋಗ್ತಿದ್ದೀವಲ್ಲ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ. ನೆಕ್ಸ್ಟು ಅವ್ರ ಅಜ್ಜಿ ತಾತ ಅಲ್ಲಿಗೆ ಹೋಗಿ ಅವ್ರಿಗೆ ಅಮೌಂಟ್ ಎಲ್ಲ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಇದ್ಬಿಟ್ಟು ಅಲ್ಲೇ ಇದ್ದಿದ್ದು ಮೋರ್ಗೆ ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಏನಾದರೂ ಮನೆಗೆ ಸ್ವಲ್ಪ ಐಟಮ್ಸ್ಗಳೇನಾದರೂ ಬೇಕಾದರೆ ತಗೊಳ್ಳೋಣ ಅಂತ ನೋಡ್ತಿದ್ವಿ. ಫಸ್ಟು ನಕ್ಷ ಚಿಕ್ಕ ಪಾಪು ಆಗಿರೋವಾಗ ಏನೂ ಎಳಿತಿತ್ತಿಲ್ಲ, ಏನೂ ಮುಟ್ತಿತ್ತಿಲ್ಲ. ಬಟ್ ಇವಾಗಂತೂ ಏನೂ ಬಿಡ್ತಿತ್ತಿಲ್ಲ, ಎತ್ಕೊಂಡೇ ಇರಬೇಕು, ಇಲ್ಲ ಎಲ್ಲನೂ ಎಳ್ದಾಕ್ಬಿಡ್ತಿದ್ಲು. ನಾನಿಲ್ಲಿ ನೂಡಲ್ಸು ಮತ್ತು ಕೆಚಪ್ ಎಲ್ಲ ತೊಗೊಂಡಿದ್ದೀನಿ, ಒಂದ್ಸರಿ ಮನೇಲಿ ನೂಡಲ್ಸ್ ಟ್ರೈ ಮಾಡೋಣ ಅಂತ. ಮಶ್ರೂಮ್ ಇದೆಯಾ ಅಂತ ನೋಡಿದ್ವಿ ಮಶ್ರೂಮ್ ಬಿರಿಯಾನಿ ಮಾಡೋದಕ್ಕೆ, ಬಟ್ ಮಶ್ರೂಮ್ ಖಾಲಿಯಾಗಿತ್ತು. ಸೊ ಇನ್ನೇನು ಐಟಮ್ಸ್ ತೊಗೋಬೋದು ಅಂತ ಎಲ್ಲನೂ ಒಂದು ಕಡೆಯಿಂದ ನೋಡ್ಕೊಂಡು ಬರ್ತಿದ್ವಿ. ಆಮೇಲೆ ಒಂದು ಪ್ಯಾಕೆಟ್ ಚೀಸ್ ತೊಗೊಂಡ್ವಿ, ಯಾಕಂದರೆ ಬರ್ಗರ್ ಟ್ರೈ ಮಾಡೋಣ ಅಂತ ಹೇಳ್ತಿದ್ದೆ, ಅದಕ್ಕೆ ಅಂತ ಚೀಸ್ ತೊಗೊಂಡ್ವಿ. ನಕ್ಷ ಅಂತೂ ನಿಧಿ ಕೈ ಬಿಡ್ತಿಲ್ಲ, ಯಾಕಂದರೆ ಅದು ಇದು ಅಂತ ಏನೇನೋ ತಿಂಡಿ ಎಲ್ಲ ತಕ್ಕೊಡ್ತಿದ್ಲು, ಎಲ್ಲನೂ ತೆಗ್ದು ತೆಗ್ದು ಬಾಕ್ಸಿಗೆ ಹಾಕ್ತಿದ್ಲು. ನೆಕ್ಸ್ಟು ನಾವು ತೊಗೊಂಡಿದ್ದ ಐಟಮ್ಸ್ಗಳಿಗೆಲ್ಲ ಬಿಲ್ ಹಾಕಿಸ್ಬಿಟ್ಟು ಇನ್ನೇನು ಟೈಮ್ ಆಯ್ತಲ್ಲ ಮನೆಗೆ ಹೋಗೋಣ ಅಂತೇಳಿ ಬಸ್ಸಲ್ಲಿ ಹೋಗ್ತಿದ್ದೀವಿ. ಬಸ್ ಫುಲ್ಲು ರಶ್ ಆಗಿತ್ತು. ಪಾಪುನ ಎತ್ಕೊಂಡಿದ್ದಕ್ಕೆ ಅಂತ ಒಬ್ಬರು ಸೀಟ್ ಕೊಟ್ಟರು. ನೋಡಿದ್ರೆ ಸೀಟ್ ಕೊಟ್ಟಿದ್ದ ಅಂಕಲ್ ಜೊತೆ ಹೋಗ್ಬಿಟ್ಟು ನಮ್ಮ ಹತ್ರಕ್ಕೆ ಬರ್ತಾ ಇತ್ತಿಲ್ಲ ಮೇಡಮ್ಮು.
ನಾವು ಇವಾಗ ಇಳ್ಕೋತೀವಿ, ನೀನು ಅವ್ರ ಜೊತೆನೇ ಬಿಟ್ಟು ಹೋಗ್ತೀವಿ ಅಂತ ಹೇಳಿದ ತಕ್ಷಣ ಅವರಿಗೆ ಬಾಯ್ ಹೇಳ್ಬಿಟ್ಟು ನಮ್ಮ ಜೊತೆನೇ ಬಂದ್ಲು. ಬಸ್ ಇಳಿದ ತಕ್ಷಣ ನಾವು ಮಾಮೂಲಿ ತಿನ್ನೋ ಗೋಬಿ ಅಂಗಡಿಗೆ ಬಂದುಬಿಟ್ಟು ಒಂದು ಪ್ಲೇಟ್ ಗೋಬಿ ತೊಗೊಂಡು ಬಿಸಿ ಬಿಸಿ ಇದ್ದಿದ್ದನ್ನ ತಿಂತಾ ಕೂತಿದ್ವಿ. ಗೋಬಿ ತಿಂದಾದ ತಕ್ಷಣವೇ ಅಲ್ಲಿ ಅಮೌಂಟ್ ಕೊಟ್ಟು ನೆಕ್ಸ್ಟು ಬೇಕ್ರಿಗೆ ಬಂದ್ವಿ. ಬೇಕ್ರಿಲಿ ಸ್ವಲ್ಪ ಐಟಮ್ಸ್ಗಳು ತೊಗೋಬೇಕಿತ್ತು. ಅದಾದಮೇಲೆ ನಕ್ಷಂಗೆ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು, ಮತ್ತು ಮನೆಗೆ ಸ್ವಲ್ಪ ಐಟಮ್ಸ್ಗಳು ಬೇಕಿತ್ತು. ಎಲ್ಲನೂ ತಗೊಂಡು ನಿಧಾನಕ್ಕೆ ಮಾತಾಡಿಕೊಂಡು ನಡ್ಕೊಂಡು ಹೋಗ್ತಿದ್ದೀವಿ. ನಿಧಿ ಇದ್ದರೆ ಮಾತ್ರ ಆಟೋದಲ್ಲಂತೂ ಹೋಗೋಕ್ಕಾಗಲ್ಲ. ಅಯ್ಯೋ ಏನಕ್ಕೆ ಹೋಗೋದು, ಬನ್ನಿ ಇನ್ನೊಂದು ಸ್ವಲ್ಪ ದೂರ ಅಲ್ವಾ, ನಿಧಾನಕ್ಕೆ ಮಾತಾಡ್ಕೊಂಡು ನಡ್ಕೊಂಡು ಹೋಗೋಣ ಅಂತ ನಡೆಸ್ಕೊಂಡೇ ಕರ್ಕೊಂಡು ಹೋಗ್ಬಿಡ್ತಾಳೆ. ಅದೇ ನಾನು ನಕ್ಷ ಆದರೆ ನನಗೆ ಮೊದಲೇ ನಡೆಯೋದ್ರಲ್ಲಿ ಸೋಂಬೇರಿ, ಹತ್ತು ರೂಪಾಯಿ ಕೊಟ್ಟರೆ ಆಟೋದವ್ರು ಕರ್ಕೊಂಡು ಹೋಗ್ತಾರಲ್ಲ ಅಂತ ಪಟ್ಟಂತ ಆಟೋದಲ್ಲಿ ಹೋಗ್ಬಿಡ್ತೀನಿ. ನೆಕ್ಸ್ಟು ಮನೆಗೆ ಬಂದ ತಕ್ಷಣವೇ ನಾನು ನಿಧಿಗೆ ಬರ್ಗರ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಅದಕ್ಕೆ ಅದನ್ನ ಟ್ರೈ ಮಾಡ್ತಿದ್ದೆ. ಇದು ನಾನು ನನ್ನ ಸ್ಟೈಲಲ್ಲಿ ಬರ್ಗರ್ ಮಾಡ್ತಿರೋದು. ಫಸ್ಟ್ ಇಲ್ಲಿ ಒಂದು ಮೊಟ್ಟೆ ತೊಗೊಂಡು ಆಮ್ಲೆಟ್ ಮಾಡ್ಕೋಬೇಕು. ಅದಾದಮೇಲೆ ಎರಡು ಬನ್ ತೊಗೊಂಡು ಒಂದು ಬನ್ನ ಮಧ್ಯೆ ಕಟ್ ಮಾಡಿ ಎರಡು ಸೈಡೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಯಿಲ್ ತಪ್ಪಿದರೆ ತುಪ್ಪ ಎರಡರಲ್ಲಿ ಒಂದು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾನು ಮೊಟ್ಟೆಯಲ್ಲಿ ಮಯೋನೀಸ್ ಮಾಡ್ಕೊಂಡಿದ್ದೆ. ಮಯೋನೀಸು, ಚೀಸು, ಕೆಚಪ್ಪು ಎಲ್ಲ ಹಾಕ್ಬಿಟ್ಟು ಟೊಮೊಟೊ, ಈರುಳ್ಳಿ ಮತ್ತು ಸೌತೆಕಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಎರಡು ಕಡೆನೂ ಫ್ರೈ ಮಾಡ್ತಿದ್ದೆ. ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡಿಬಿಟ್ಟೆ, ಬಟ್ ಆದರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಾಳೆನೇ ನಿಧಿ ಬರ್ಡೇ ಇರೋದ್ರಿಂದ ಊರಿಗೆ ಹೋಗೋಕ್ಕೆಂತೂ ಆಗಲ್ಲ. ಸೊ ಅದಕ್ಕೋಸ್ಕರ ಇಲ್ಲೇ ಸಿಂಪಲಾಗಿ ಕೇಕ್ ಕಟ್ ಮಾಡಿಸೋಣ ಅಂತ ಮಾಡಿಸ್ತಿದ್ದೆ. ಮೋರಿಗೆ ಹೋಗಿದ್ವಲ್ಲ, ಅಲ್ಲೇ ನಕ್ಷಂಗೆ ಅಂತ ಕೇಕ್ ತೊಗೊಂಡಿದ್ಲು ನಿಧಿ. ಅದರಲ್ಲೇ ನಿಧಿ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಬರೀ ಇಂಥದೆಯಾ.
ನಾಳೆ ಅಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ತಾಳೆ. ಸುಮ್ಮನೆ ಇಲ್ಲಿ ಕೇಕ್ ತೊಗೊಬಂದ್ರೂ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಡ ಅಂದ್ಲು. ಸೊ ನಾಳೆ ಅಲ್ಲಿ ಗಿಫ್ಟ್ ಓಪನ್ ಮಾಡ್ತಾಳೆ. ಇಲ್ಲಿ ಓಪನ್ ಮಾಡಿರಲ್ಲ, ಹಾಗೆ ಕೊಟ್ಟು ಕಳಿಸಿರ್ತೀನಿ. ಇದಾಗಿತ್ತು ಇವತ್ತಿನ ನನ್ನ vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. Thank you.